ಏನು ಇಷ್ಟೊತ್ತಾಗಿ ಬರ ಇಲ್ಲ? ಕಾಮ ಆವಾಗೇನೋ ಹೋದ್ನು ಅಂತಂದ್ಲ. ಆ ಬದಾವಣ ಬದಾವಣ.
ಮೇನಕಾ, ಮೇನಕಾ, ಮೇನಕಾ.
ಇದೇನು ತಾಂಬೂಲ ಸಮೇತ ಬಂದ್ಬಿಟ್ಟಿದ್ರಲ್ಲ?
ಹೆಣ್ಣು ಕೇಳಕ್ಕ, ಹೆಣ್ಣು.
ಏನು ಕೇಳಕ್ಕೆ ಅರ್ಥ ಆಗಿಲ್ಲ ನನಗೆ.
ನಾನು ನಿನ್ನ ಮದುವೆ ಆಗ್ತೀನಿ. ಹ್ಞೂ, ಅದಕ್ಕೆ ಹೆಣ್ಣು ಕೇಳಕ್ಕೆ ಬಂದಿದ್ದೀನಿ.
ರೀ, ನಿಮ್ಗೆ ನಾಚಿಕೆ ಆಗಲ್ವಾ? ರೂಪಾ ಮೇಡಮು, ರಘು ಸರ್ ಏನು ಬೈಕೊಳ್ಳಲ್ಲ ಏನ್ರಿ ಈ ಥರ ಆಡ್ತಾ ಇದ್ದೀರಾ? ಏನು ಮೇಡಮ್ ಅದು? ರೂಪಾ ಮೇಡಮ್ ಬನ್ನಿ ಇಲ್ಲಿ ನೋಡಿ, ನಿಮ್ಮ ತಂದೆಯವರು. ಏನಪ್ಪ ಇದು?
ರೂಪಾ, ಏನು ಬೇಜಾರು ಮಾಡ್ಕೊಂಬೇಡಮ್ಮ. ನಮ್ಮ ಅಪ್ಪನಿಗೇನು ಈ ವಯಸ್ಸಿನಾಗ ದುರ್ಬುದ್ಧಿ ಬಂದೈತೆ ಅಂತ ನಾನು ಈ ಮೇಡಮ್ಮನ್ನ ಮದುವೆ ಮಾಡ್ಕೊತ ಇದ್ದೀನಮ್ಮ.
ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ಏನೋ ನಿನ್ಗೆ ಬಂದಿರೋದು ರೋಗ? ರಘುವಣ್ಣ, ರಘುವಣ್ಣ.
ಏನ್ ರೂಪಾ? ಹಣ ಇಲ್ಲಿ. ಇದೇನಪ್ಪ ತಟ್ಟೆ ಸಮೇತ ಬಂದ್ಬಿಟ್ಟಿದ್ಯಾ?
ಲೇ ರಘು, ಬೇಜಾರು ಮಾಡ್ಕೊಂಬೇಡ. ನಾನು ಈ ಮೇಡಮನ್ನ ಮದುವೆ ಮಾಡ್ಕೊಬೇಕಂತ ಬಂದ್ಬಿಟ್ಟಿದ್ದೀನೋ. ಹ್ಞೂ, ಯಾಕೋ ಈ ಮೇಡಮ್ ಅನ್ನೋದು ಬಲಿ ಬೇಮೇನಂಕ. ರಾತ್ರೆಲ್ಲ ನಿದ್ದೋತಾ ಇಲ್ಲ, ಊಟ ಸೇರ್ತಾ ಇಲ್ಲ. ನಾನು ಈ ಮೇಡಮನ್ನ ಮದುವೆ ಮಾಡ್ಕೊಳೇ ಬೇಕಾ? ಹ್ಞೂ, ಈ ಜನ್ಮಕ್ಕ ಇವಳೆ ನನ್ನ ಎರಡನೇ.
ಅಯ್ಯ ಕಿತ್ತೋದ್ ನನ್ನ ಮಗನೇ. ಹಾ, ಒಂದೆರಡು ದಿವಸ ಸುನಂದಿನ ಮದುವೆ ಆಗಿದ್ದೀನಿ ಅಂದ್ಬಿಟ್ಟು ಅವಳಿಂದ ಓಡಾಡ್ತೈತೆ. ನೀನ್ ಅವನ್ ನನ್ನ ಬಾಯಿಗೆ ಕೆಟ್ಟ ಮಾತು ಬರ್ಕೂಡ್ದು ಅಂತ ನಾನು ಎಷ್ಟೋ ಬಾಯಿ ಬಿಗಿರ್ಕೊಂಡಿದ್ದೀನಿ. ಏನ ಬಂದಿರೋದ್ ನಿಂಕ? ಲೇ ಗಂಡು, ಏನ್ ಬಂದಿರೋದ್ ನಿಂಕ? ಹಾ ಮೇಡಮ್, ಈ ಕಡೆ ಬನ್ನಿ. ನೋಡು, ಮಾನವಾಗಿ ಇಲ್ಲಿಂದ ಹೋಗ್ಬಿಡು. ಮಕ್ಕಳಿಗೆ ವಿದ್ಯೆ ಹೇಳ್ಕೊಡೋ ಜಾಗ ಇದು. ನನ್ನ ಬಾಯಲ್ಲಿ ಕೆಟ್ಟ ಮಾತು ಬರ್ಸ್ಬೇಡ ನೀನು. ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ಏನೋ ನಿನಗೆ ಬಂದಿರೋದು ಬರಬಾರ್ದು ರೋಗ. ಲೇಯ್.
ನೀನು ಏನನ ಅನ್ನು, ಏನನ ಮಾಡು, ನಾನಂತೂ ಈ ಮೇಡಮನ್ನ ಮದುವೆ ಆಗೇ ತೀರಬೇಕು. ಹ್ಞೂ, ಇಲ್ಲಾಂದರೆ ನಂಗೆ ನಿದ್ದೆನೇ ಬರಲ್ಲ. ನೀನು ನನ್ನನ್ನು ಏನು ಮಾಡಿದ್ರೂ ಪರವಾಗಿಲ್ಲ.
ಹಂಗೇನು ಹಂಗೇನಾ? ಹಾಕು ನನ್ನ ಮಗನ್, ಹಾಕು ನನ್ನ ಮಗನಿಗೆ, ಹಾಕು ಹಾಕು ನನ್ನ ಮಗನಿಗೆ.
ಹಾಕು ರಘುನ, ಹಾಕು ರಘುನ, ಹಾಕು ರಘುನ. ಇವನಿಗೆ ಇವನಂತೂ ಸುಮ್ಮನೆ ಬಿಡಬಾರ್ದು, ಇವನಂತೂ ಸುಮ್ಮನೆ ಬಿಡಬಾರ್ದು.
ನಮ್ಮ ಮಾನ ಮರ್ಯಾದೆ ತೆಗೆಯಕ್ಕೆ ಹುಟ್ಟಿದ್ದೀನಾ? ಲೇಯ್, ಮಾನ ಮರ್ಯಾದೆ ತೆಗೆಯಕ್ಕೆ ಹುಟ್ಟಿದ್ಯಾ? ಆ ಹುಟ್ಟಿದ್ಯನಾ?
ತಗೊಂಬಂದು ಥು, ನಿಂದು ಒಂದು ಜರ್ಮನ.
ಎಲ್ಲರೂ ಬಾ, ಈ ಕಡೆಗೆ ಬಾ. ತರೋ ಅಂತ ಎಡ್ಕೊಂಡು ಹೋಗ್ತೀನಿ ಬಾ. ಇವನ್ನ ಮನೆ ಹತ್ರ ಕೇಳ್ಕೊಂಡೋಗಿ ಇವ್ನಿಗೇನು ಕೆಲಸ ಕೊಡ್ತೀನಿ ನೋಡ್ತಾ ಇರು.
ಇಲ್ಲ, ಬಿಟ್ಬಿಡ. ನಾನು ಏನೋ ತಪ್ಪು ಮಾಡ್ತೀನಿ? ಏನೋ ತಪ್ಪು ಮಾಡ್ತೀನಿ?
ತಪ್ಪಾ? ಹಾ, ಮಾಡೋದು ಮಾಡಿಬಿಟ್ಟು ನಾನು ಏನೋ ತಪ್ಪು ಮಾಡಿದ್ನಿ ಅಂತ ಮಾತಾಡ್ತಾ ಇದೀಯಾ? ಇವತ್ತು ನಿಂಗೆ ಕೊಡ್ತೀನಿ ನಡಿ ಕೆಲಸ. ಬೇಗಿದೆ ಇದೆಲ್ಲನೂ ಬೇಗಿತ್ತಾ? ಅಯ್ಯ ನಿನ್ನ ಮಕ್ ಮುಚ್ಚ ಹೋಗ್ ಓ ಕೇಳು ಹೋಗ್ಬಿಡು. ಮೇಡಮ್ಮ, ನೀನೇ ಬೇಜಾರು ಮಾಡ್ಕೊಂಬೇಡ. ಆ ನನ್ನ ಮಗನ ಜಲಪುರ್ನಿದಂಗೆ. ಹ್ಞೂ, ಬಂಗಾರ ಅಂತ ಮಕ್ಳು ಅವನ ಆಟ ಬಿಟ್ಬಿಟ್ಟವ್ರೆ. ನೀನೇನು ಬೇಜಾರು ಮಾಡ್ಕೊಂಬೇಡ.
ಅಯ್ಯೋ, ನಾನೇನು ಬೇಜಾರು ಮಾಡ್ಕೊಳ್ಳಿಲ್ಲ ಕೃಷ್ಣಪ್ಪ.
ರೂಪಾ, ಬೇಜಾರು ಮಾಡ್ಕೊಂಬೇಡ, ಹೋಗಮ್ಮ.
ಇಲ್ಲ ಕೃಷ್ಣಣ್ಣ, ಇವನ್ಗೊಂದು ಗತಿ ಕಾಣಿಸಬೇಕು ನಾವು. ಇಲ್ಲ ಅಂತಂದರೆ ಇವೊಂದು ಜಾಸ್ತಿ ಆಗೋಯ್ತು.
ನಡಿಯೋ.
ಬಿಟ್ಯಾ? ಅಮ್ಮ ಅಮ್ಮ, ಹಾ ಬನ್ನಪ್ಪ. ಯಾಕಪ್ಪ? ಅಮ್ಮ, ನನ್ನ ಮಗನೇನು ಹಿಂಗೆ ಮಾತಾಡ್ತಾನೆ ಅಂತ ನೀನು ಬೈಕೊಂಡು ಚಿಂತೆ ಇಲ್ಲ. ಈ ನನ್ನ ಮಗನ ಲುಚ್ಚ ನನ್ನ ಮಗನ ಊಟ ಹಾಕ್ಬೇಡಮ್ಮ, ಊಟ ಹಾಕ್ಬೇಡ, ಮನೆಗೆ ಸೇರ್ಸ್ಕೊಂಬೇಡ. ನಿನಗಿನ್ನ ಯಾವಾಗಮ್ಮ ಬುದ್ಧಿ ಬರೋದು? ನಿಮ್ಮ ಹತ್ರ ನನಗೆ ನೆಮ್ಮದಿ ಇಲ್ಲಲ್ಲಮ್ಮ. ಹಾ, ನನ್ನ ಜೊತೆ ಕೆಲಸ ಮಾಡೋ ಮೇಡಮ್ಮನ ಮದುವೆ ಆಗ್ತೀನಿ ಅಂತ ಬಂದವನಲ್ಲ, ಇವನ್ಗೇನಮ್ಮ ಹೇಳಿ ನಾನು? ಹೇಳಮ್ಮ, ಹೇಳು. ನನ್ನ ಗಂಡ ನನ್ನ ಗಂಡ ಅಂತ ತಲೆ ಮೇಲೆ ಹೊಚ್ಕೊಂಡು ತಿರುಗ್ತೀಯಲ್ಲ, ಏನ್ ಮಾಡ್ಬೇಕು ಹೇಳ ನಾನು? ಎಲ್ಲಾದ್ರೂ ದೂರ ಹೊಟ್ಟೋಗ್ಬಿಲ್ಲ? ದೂರ ಹೊಟ್ಟೋಗ್ಲೇನಮ್ಮ? ಇವನಿಂದ ನನಗೆ ಮಾನ ಮರ್ಯಾದೆ ಇಲ್ಲ. ಅಯ್ಯೋ, ಇವನು ಮಕ ಮುಚ್ಚೋಗ ಹೇಳಪ್ಪ, ಇವನು ಎದುರು ಬಿತ್ತೋಗ ಬಂದದ ಇವನ ಹತ್ರ ನಂಗೆ ಸಾವು. ನಾನು ಏನಾದ್ರೂ ಮಾತಾಡಿದ್ರೆ ನೀನು ಕೆಟ್ಟೋನು ಅಲ್ಲ? ನನ್ನ ಗಂಡನ ಹಂಗಂತನೋ ಹಿಂಗಂತನೋ ಅಂತೀಯ. ಇವಾಗ ನಾನು ಏನ್ ಮಾಡ್ಬೇಕು ಇವನನ್ನ ಹೇಳು, ಏನ್ ಮಾಡ್ಬೇಕು ಇವನನ್ನ? ಸ್ಕೂಲಲ್ಲಿ ನನ್ನ ಜೊತೆ ಕೆಲಸ ಮಾಡೋ ಮೇಡಮ್ ಹತ್ರ ನಾನು ಹೆಂಗಮ್ಮ ತಲೆ ಎತ್ಕೊಂಡ್ ತಿರ್ಗ್ಲಿ? ಹೆಂಗ್ ತಲೆ ಎತ್ಕೊಂಡ್ ತಿರ್ಗ್ಲಿ ಹೇಳು? ನಾನು ಎಲ್ಲಾದ್ರೂ ದೂರ ಹೊಟ್ಟೋಗ್ಬಿಡ್ತೀನಮ್ಮ, ನಿಮ್ಮ ಹತ್ರ ಹೇಳಕ್ ನನ್ನ ಕೈಲಿ ಆತ ಇಲ್ಲ. ಅವ್ನು ನೋಡಿದ್ರೆ ಹಂಗೆ, ಇವ್ನು ನೋಡಿದ್ರೆ ಹಿಂಗೆ. ಯಾವ್ದಮ್ಮ ನನ್ನ ಕಣೆ ಬರ? ಯಾವ್ದು ಹಣೆ ಬರ? ಆ ಇವನ್ನ ಮನೆಗೆ ಸೇರ್ಸ್ಕೊಂಡ್ ಕೊಡ್ ನೀನು, ಊಟ ಹಾಕ್ಕೊಡ್ದು. ನಾನು ಇವಾಗ ಹೇಳ್ತಾ ಇದ್ದೀನಿ, ಮನೆಗೆ ಸೇರ್ಸ್ಕೊಳ್ಳೋದು ಊಟ ಹಾಕೊಂಡು ಮಾಡಿ ಅಂದ್ರೆ ನಿನ್ನ ಮಗನ ಅವನೇ ಅನ್ನೋದನ್ನೇ ಮರ್ತ್ಬಿಡೆ ನೀನು. ನನ್ನ ಹೆಂಡತಿ ನನ್ನ ಮಕ್ಕಳನ್ನ ಕರ್ಕೊಂಡು ಎಲ್ಲಾದ್ರೂ ದೇಶ ಅಂತ ಹೊರಟೋಗ್ಬಿಡ್ತೀನಿ. ಇಲ್ಲ ಬಿಡಪ್ಪ, ಇಲ್ಲ ಇಲ್ಲ, ಮನೆಗೆ ಸೇರ್ಸ್ಕೊಂಡು ಕುಡ್ದು ಊಟ ಹಾಕ್ಕೊಡ್ದಮ್ಮ, ನಾನು ಇವಾಗ ಹೇಳ್ತಾ ಇದ್ದೀನಿ. ಸರಿ ಆಯ್ತಪ್ಪ, ಆಯ್ತು ಹೋಗು. ಲೇ ಅಳದನೆ, ನಾನು ಏನು ಕೇಳಿ ಹೋಗು ಅಂದಿದ್ದೆ ಹಿಂಗೆ ಏಟಿಗೆ ಬೀಳ್ತವೆ ಅಂತ ನಾನು ತಿಳಿಯೋದು. ಸಾಯಿ, ನನ್ಗೇನಾಗ್ಬೇಕು? ನನ್ನ ಗಂಡು ನನ್ನ ಗಂಡು ಅಂತ ಅಂದ್ಬಿಟ್ಟು ಇಷ್ಟು ದಿನದಿಂದ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾ ಇದ್ನಿ. ಇನ್ನೂ ನೀನು ಲುಚ್ಚ ಬುದ್ಧಿ ಬಿಟ್ಟಿಲ್ಲ ನೀನು? ಬಿಟ್ಟಿಲ್ಲನಾ? ಸಾಯಿ, ನನ್ನ ಮನೆಗೂ ಬರಬೇಡ ನೀನು, ನಿಂಗೆ ಊಟನೂ ಹಾಕಲ್ಲ. ಅದೆಲ್ಲಿ ತಿಂತೆ ತಿನ್ಕೋಗು.
ಲೇ ಕಾಮ,
ಉಸುರು ಉಸುರು ಬರ್ಕುಡ್ದು ಗಂಟು ಗಂಟು ಕೊಯ್ದಾಕ್ಬಿಡ್ತೀನಿ ನಿಂತ. ನೀನು ಮಕ ಮುಚ್ಚೋಗ. ನನ್ನ ಮಗು ಎಷ್ಟು ಬಾಧೆ ಬೀಳ್ತದೆ ಬೆಳಗ್ಗೆಯಿಂದ ಸಾಯಂಕಾಲ ಗಂಟೆ ಆಡ್ದಾಗ, ಸ್ಕೂಲಾಗ, ಹಾ ಎಲ್ಲನೂ ಏನೋ ಅವನ ಜೊತೆಗೆ ಅಷ್ಟು ಎದಪಾಗಿರೋಣಪ್ಪ, ಏನೋ ಅಷ್ಟೋ ಇಷ್ಟೋ ದುಡ್ಡು ಕೊಡ್ತಾನೆ, ನಮ್ಮ ಖಾತದ ಜೀವನ ಕಣ್ಣು ಇದೇ ಇಲ್ಲ. ಆ ಹೆಂಗಸ್ರು ಬೇಕು, ಈ ಹೆಂಗಸ್ರು ಬೇಕು, ಅವರಿಂದ ಹೋಗೋದು ಇವರಿಂದ ಹೋಗೋದು, ಏನೋ ಬಂದಿರೋದು ನಿಂಕ.
ನಾನು ಮಾತ್ರ ಆ ಮೇಡಮನ್ನು ಬಿಡಲ್ಲ. ಹ್ಞೂ, ಆ ಮೇಡಮನ್ನು ಬಿಡಲ್ಲ. ಆ ಮೇಡಮನ್ನು ನಾನು ಮದುವೆ ಆಗೇ ತೀರಬೇಕು.
ವಾ, ಸಾಯ್ಸ್ ಹಾಕ್ಬಿಡ್ತಾನೆ ಅಷ್ಟೇ ನಿನ್ನ.
ಸತ್ತೋದ್ರೂ ಪರವಾಗಿಲ್ಲ, ನಾನು ಆ ಮೇಡಮನ್ನು ಮದುವೆ ಆಗಬೇಕು.
ಹೋಗು ಹೋಗು, ತಿರ್ಗಾ ಬೀಳ್ತಾ ಹೋಗು ಏಟುಗಳು. ಅವ್ಳು ಬರ್ತಾಳ ನಿನ್ನ ಮೊಮ್ಮಗಳು ಕಾರುಣ್ಯ, ಸರಿಯಾಗಿ ಪೂಜೆ ಮಾಡ್ತಾಳೆ ಹೋಗು.
ಯಾರನ್ನ ಬರಲಿ ಯಾರನ್ನ ಇರಲಿ, ನಾನು ಆ ಮೇಡಮನ್ನು ಮದುವೆ ಆಗೇಬೇಕು.
ಸರಿ ಹೋಗು, ಹಾಗೋಗು. ಕೈಯೋ ಕಾಲೋ ಮುದ್ದು ಕಳಿಸ್ತಾಳೆ, ಅವಾಗ ಚಾಕ್ರಿ ಮಾಡ್ತೀನಿ ಇಬ್ಬರ್ಕು, ನಿಂಕ ನಿನ್ ತಮ್ಮನ್ಕ. ನಾನೇ ಎಲ್ಲ ದೂರ ಹೊರಟೋಗ್ಬಿಡ್ತೀನಿ. ಅವಾಗ ಒಬ್ಬರ ಮಕ್ಕ ನೋಡ್ಕೊಂಡು ಒಬ್ರು ಕೂತ್ಕೊಂಡಿದ್ದೆ.
ಆರ್ತಿ ತಟ್ಟೆ ರೆಡಿ ಮಾಡ್ಕ, ರೆಡಿ ಮಾಡ್ಕ.
ಹತ್ತದಟ್ಟೆಲ್ಲ ನೀನು ಉಣಾಕ ಗುಣಿ ರೆಡಿ ಮಾಡ್ತೀನಿ. ನಿನ್ ಮಕ ಮುಚ್ಚ ಹೋಗು.
ಹ್ಞೂ, ಹಿಂಗೆ ಇರಲಿ ಹಿಂಗೆ ಇರಲಿ. ಅವ್ರು ಈ ಕಡೆಗೆ ಬರೇ ಕುಡ್ದು ನಮ್ಮ ಮನೆ ಕಡೆ ಬಂದವ್ರಂದ್ರೆ ಒಬ್ಬೊಬ್ರಿಗೂ ಕಾಲಿಗೆ ಮುರಿದಾಕ್ತೀನಿ. ಹ್ಞೂ.
ಲೇ, ಇದೇ ಕಾಶಿಕೊನೆ ಅಡ್ಡ ಹಾಕಿದ್ಯಾ?
ಏಯ್, ನೀವು ಯಾರು ಈ ಕಡೆಗೆ ಬರ್ಕೊಡ್ದು? ಹ್ಞೂ, ಆ ಕಡೆಯಿಂದ ಓಡಾಡ್ಕೊಳ್ರಿ, ನಮ್ಮ ಮನೆ ಮುಂದಕ್ಕೆ ಬರಬೇಡ್ರಿ ನೀವು.
ಅಯ್ಯೋ, ಇವ್ನ್ ಪಾಸ್ಕಲ್ ಲೈ ತೆಗೆ, ಲೈ ತೆಗೆ, ಇದೊಂದೇ ದಾರಿ ಇರೋದು, ಇನ್ನೆಲ್ಲ ಇಲ್ಲ ದಾರಿ, ಇದೊಂದೇ ದಾರಿ ತೆಗೆ.
ಇಲ್ಲ ಇಲ್ಲ, ಆಗಲ್ಲ, ನಾನು ತೆಗಿಯಲ್ಲ. ಹ್ಞೂ, ಬರ್ಬೇಡ್ರಿ ಯಾರು. ಏಯ್, ತಳ್ಬೇಡ.
ಲೇ ಯಾನೋ ನನಗೇನು ಜ್ಞಾನಗಿನ ಅದೇನಾ ಇರೋದು? ಇಲ್ಲೊಂದೇ ಒಂದು ದಾರಿ.
ಅದ್ರಾಗ ಓಡಾಡ್ದು ನಾವು ಇದನ್ನೆಲ್ಲ ಓಡಾಡ್ಬೇಕಾ?
ಆ ಕಡೆ ಬಾಗ್ಲಾಗ ಓಡಾಡ್ಕೊಂಡ್ರೆ ಈ ಕಡೆಗೆ ಬರ್ಬೇಡ್ರಿ ನೀವು. ಬರ್ಕುಡ್ದು ಅಂದ್ರೆ ಬರ್ಕುಡ್ದು. ನಮ್ಮ ಮನೆಗೆ ಮುಗ್ಗಲ್ಸಾಕೋದು, ಆಮೇಲೆ ಗಾಡಿಗ ಬ್ಲೋ ಬಿಡೋದು, ಇದೆಲ್ಲ ಏನು ಕೆಲಸ ಮಾಡೋದು ನೀವು? ಸಣ್ಣ ಕೆಲಸಗಳ ಬರ್ಕುಡ್ದು ಅಂದ್ರೆ ಬರ್ಕುಡ್ದು. ನಾನು ಇವಾಗ ಹೇಳ್ತಾ ಇದ್ದೀನಿ.
ವಾ, ನಿಂದೆಲ್ಲ ಜಾಸ್ತಿ ಆಯ್ತಲ್ಲೇ.
ನಿಂದು ಜಾಸ್ತಿ ಆಯ್ತು. ನಡಿ ಆ ಕಡೆಗ ನಡಿಬೇಕಾ. ವಾ, ಏಡಿಗೆ ತಿಂತಿ ತಳ್ಳಿದ್ರೆ
ಲೈ, ಯಾಕೋ ಯಾಕಂತ
ಬೀಳ್ತಾವ್ ನೋಡ್ಕೊಂಡು ಸರಿಯಾಗಿ ಗೇಟ್ಗಳು. ಸರೋಜೆ
ನಿಂಗೆ ಬೀಳ್ತಾ ವೇಟ್ಗಳು ನನ್ನ ಕೈಗ ಸರಿಯಾಗಿ. ನಿಕೇನ್ ಮಾಡಕ್ಕೇನು ಉದ್ಯೋಗ ಇಲ್ಲೇನಾ? ಎತ್ತ ಎತ್ತ ಬಾಕ್ಲು ಮಾನು ಹೊಸ ಮನೆ ಕಟ್ಟಾಗ ಬೇಕು ಅಂತ ಬಾಕ್ಲುಗಳು ಕಿಟಕಿಗಳು ತಗೊಂಬಂದು ಇಕ್ಸಿದ್ರೆ ಏನಿದ್ ನೀನ್ ಮಾಡ್ತಾರ ಪಂಗ?
ಏಯ್ ನೋಡ, ನಿಮ್ಮಿಂದ ನಮ್ಕ ತೊಂದರೆ ಆಗ್ತದೆ. ನಿಮ್ಮಕ್ಕ ನಾವು ನೋಡಂಗಿಲ್ಲ, ನಮ್ಮಕ್ಕ ನೀವು ನೋಡಂಗಿಲ್ಲ. ಬರ್ಕುಡ್ದು ಅಷ್ಟೇ.
ವಾ,
ಒಟ್ನಾಗ ಏಟಿಗೆ ಚೆನ್ನಾಗಿ ತಿಂತೀಯ ಇವಾಗ. ಚೆನ್ನಾಗಿ ಏಟಿಗೆ ತಿಂಬಿಟ್ರೆ ನೀನು ಮನ್ಕೋಗೋದು ನನ್ನ ಕೈಗ. ಬಿಡ ಕೈನಾ, ಕೈ ಬಿಡ.
ದುರಂಕರ ನನ್ಕ, ದುರಂಕರ ನನ್ಕ,
ನಿಂಗೆ ದೂರಂಕರ ನೀನೆ, ನಿಂಗೆ ದೂರಂಕರನಾ, ನಿಂಗೆ ದೂರಂಕರನಾ, ನಿಂಕ ನಿಂಕ. ಹಾಂ,
ನಿಂಗ್ ದುರಂಕರನ, ನಿಂಗ್ ದುರಂಕರನ, ದುರಂಕರ ನೀನಾ? ಹಾ, ಲೇ ಲೇ, ಯಾಕೆ ಕಿತ್ಲಾಡ್ತಾ ಇರೋದು? ಯಾಕೆ ಸುಕನ ಲೇ ಸರೋಜಿ, ಯಾಕೆ?
ಇನ್ಮೇಲೆ ನಮ್ಮ ಮನೆ ಕಡೆ ತಿರ್ಗಿ ನೋಡ್ಕೊಡ್ ನೀವು, ತಿರ್ಗಿ ನೋಡ್ಕೊಡ್ದು. ಬರ್ಕೊಡ್ ನಮ್ಮ ಮನೆ ಹತ್ರಕ್ಕ, ಬರ್ಕೊಡ್ ನಮ್ಮ ಮನೆ ಹತ್ರಕ್ಕ. ಲೇ ಲೇ ಯಾಕೆ ಏ ಚಿಕ್ಕನ ಸರೋಜಿ ಯಾಕ್ರೆ? ಲೇ ಯಾಕೆ ಕಿತ್ಲಾಡ್ತಾ ಇದ್ದಿಬ್ರುನಾ?
ಅಲ್ಲ, ಇರೋದು ಒಂದೇ ದಾರಿ, ಇದಕ್ಕಂದ ಬಾಗ್ಲಡ್ಡ ಇಕ್ತಾವನೆ, ಯಾರು ಓಡಾಡ್ಬೇಡ್ರಿ ಅಂತ ತಳ್ಳಿದ್ರೆ ನೋಡೋ ಜಗಳಕ್ಕೆ ಬರ್ತಾವ ನನ್ ಮೇಲೆ.
ಏ ಯಾಕಪ್ಪ ಚಿಕ್ಕೋನೆ, ಇದೊಂದೇ ದಾರಿ ತಾನೆ, ಯಾಕ? ನೀವು ಆ ಕಡೆ ಬಾಗ್ಲಾಗ ಓಡಾಡ್ಕೊಂಡ್ರಿ, ಈ ಕಡೆಗೆ ಬರಬೇಡ್ರಿ ನೀವು. ಹಾಂ, ನಮ್ಮನೆ ಬಾಗ್ಲಿಗೆ ಬರಬೇಡ್ರಿ ನೀವು. ನಾನು ಇವಾಗ ಅಡ್ಡ ಇಕ್ತಿದ್ದೀನಿ. ಹಂಗೆಲ್ಲ ಮಾಡ್ಕೊಡ್ದಪ್ಪ, ಹಂಗೆಲ್ಲ ಮಾಡ್ಕೊಡ್ದು. ತೆಗಿ ಬಾಗಿಲು ತೆಗಿ, ಎತ್ಕೊಂಡಾಗ ಅಲ್ಲಿಗೆ ಬಿಡೋಗ. ಹೊಸ ಬಾಗಿಲು ನಿಮ್ಮ ಅಪ್ಪನ ಮನೆ ಕಟ್ಸ್ಬೇಕು ಅಂತ ಕಿಟಕಿಗಳು ಬಾಗಿಲುಗಳು ಎಲ್ಲ ತಂದಿಕ್ಕವನೆ. ನೀನ್ ತಂದಿಕ್ಬಿಟ್ರೆ ಇದು ಬಿತ್ತು ಹೊಡ್ಗಿಟ್ಟು ಹೋದ್ರೆ ಏನು ಮಾಡೋದ? ಬೇಕಾಗಿಲ್ಲ, ನೀವು ಬರ್ಕೊಟ್ಟು ನಮ್ಮ ಮನೆ ಮುಂದಕ್ಕೆ ಅಷ್ಟೇ.
ಲೇ, ನೀ ಮಾಡ್ತಾ ಇರೋದು ತಪ್ಪ ಲೇ ಚಿಕ್ಕನೆ.
ಯಾಕೆ ಹೇಳಿ ಗುಂಚುಚ್ಚೆ, ಯಾಕೆ ಹೇಳ? ನಮ್ಮ ಅಮ್ಮನೂ ದೊಡ್ಡವನ, ನೀವು ಊರು ಬಿಟ್ಟು ಹೋಗ್ರಿ, ಇಲ್ಲ ಅಂತಂದ್ರೆ ಹ್ಞೂ ಮನೆ ಬೇರೆ ಮಾಡ್ರಿ ಅಂತ ಹೇಳಿದ್ರು. ಅದಕ್ಕೆ ಇವಾಗ ನಾವು ಬೇರೆ ಮನೆ ಮಾಡ್ಕೊಂಡಿದ್ದು. ತಿರ್ಗಾ ಯಾಕೆ ನಮ್ಗೆ ತೊಂದರೆ ಕೊಡೋದಿವ್ರ?
ಲೇ, ನಿಮ್ಮ ಅಪ್ಪನ ಬರೋರ್ಕು ಏನು ಮಾತಾಡ್ಬೇಡ ಕಲ್ದಿರ. ಲೇ ಸರೋಜಿ ಬರೈತಾ?
ತಿರ್ಗಾ ತಳ್ಳಿದ್ಯ ಅಂದ್ರೆ ಬಾಗ್ಲು ತಲೆ ಮೇಲೆ ಹಾಕ್ಬಿಡ್ತೀನಿ ನೋಡ್ಕೊ, ಒಂದಾಟ್ ಹೋಗ್ಬಿಡ್ಬೇಕಾ ಸರೋಜಿ. ಏಯ್
ಏಯ್ ಹೋಗಲೇ ಹೋಗ. ಓಹೋ, ಏನೋ ಇವನು ದೊಡ್ಡದಾಗೆ ಏನ್ ಇವಾಗ ಏನು ಬಾಗಿಲು ಇಕ್ಬಿಟ್ಟವನೆ ನಮ್ಮ ಅವನ್ ನಮ್ಕ ನಿಮ್ಕ?
ಬಾಗಿಲು ಇಕ್ಕೋನ ಬಿಟ್ಟವನ, ಅದೆಲ್ಲ ಬೇಕಾಗಿಲ್ಲ. ನೀವು ನಮ್ಮ ಮನೆ ಬಾಗಿಲು ಬರ್ಕೊಡ್ದು ಅಷ್ಟೇ. ಏ ನಿಮ್ಮ ಅತ್ತೇನು ನಿಮ್ಮ ಯಜಮಾನ್ ಅದು ಎತ್ತಾಳ ಬಿಟ್ಟು ಹೋಗ್ಬಿಟ್ರೆ ಅವ್ರ ಮಕ್ಳು ಮುಚ್ಚೋಗ. ಆ ಅದು ಎತ್ತಾಳಾಗ ಹೋದ್ರಿ ಇವ್ರು?
ರತ್ನಾಶ್ ಹೋಗೋದ್ರೆ ಯಾರು ಕೇಳ್ದ?
ವಾ, ಇವಳದೇನೋ ಸಾಧ್ಯವಿಲ್ದಿರ ಆಗೋಗ್ಬಿಟ್ಟದೆ. ಗೂಬಿಲ್ ಕಣ್ಸಿದ್ದೀನಂದ್ರೆ ಹೆಂಗಿರ್ಬೇಕು ಅನ್ಕ. ಏ ತೆಗಿ ಬಾಕ್ಲು, ತೆಗೆದ್ಬಿಡು ಬಾಕ್ಲು, ಪಕ್ಕಕ್ಕಿಕ್ಕ ಬಾಕ್ಲನ್ನ ನಿಕ್ಕಲ್ಲ, ಪಕ್ಕಕ್ಕ ಬಾಕ್ಲು. ಹ್ಞೂ, ನಾನೇ ಕಿಕ್ಬೇಕಿಲ್ಲ, ನಾನು ಯಾಕೆ ಕಿಕ್ಬೇಕು? ನಿಮ್ಮ ಪಾಡಕ್ಕೆ ನೀವ್ರಿ, ನಮ್ಮ ಪಾಡಕ್ಕೆ ನಾವಿತ್ತೀರಿ. ನಾವು ಬೇರೆ ಬಂದಿದ್ದೀರಿ, ನಮ್ಮ ಸುದ್ದಿ ನಿಮ್ಕ್ಯಾಕ?
ಏನಾರ ಮಾಡ್ಕೊ ಹೋಗ್ರಪ್ಪ.
ಚಿಕ್ಕೋನೆ, ಸಾವ್ದಂಗ ನನ್ನ ಮಾತನ್ನು ಕೇಳ ನೀನು. ಯಾಕೆ ಕೇಳ್ಬೇಕು ಗುಂಡಳಮ್ಮ, ಯಾಕೆ ಕೇಳಬೇಕು? ನೀ ಹತ್ತಿಲ್ಲ ನಮ್ಮ ಅಮ್ಮನ ಹತ್ರ. ನಾನು ನನ್ನ ಹೆಂಡ್ರಿ ಎಷ್ಟು ದುಡ್ತಿದ್ದೀರಿ, ನಮ್ಮ ಮೊನ್ನೆ ಬೇರೆ ಹೋಗ್ರಿ ನೀವು ಅಂತ ಹೇಳ್ತಾಳಲ್ಲ ನಮ್ಮ ಅಮ್ಮನ. ಹಾಂ, ಇನ್ನು ಈ ಕಡೆಗೆ ಬರಂಗಿಲ್ಲ ಯಾರೂ ಅಷ್ಟೇ. ಯಾ ಅವನ್ಕಂತೂ ಬುದ್ಧಿಲ್ಲ ಅಂದ್ರೆ ನಿಕ್ಕೂ ಬುದ್ಧಿಲ್ಲೇನಾ? ಅವನ ಸಮಗ ಆಡ್ತಾ ಇದೆಯಲ್ಲ ನೀನು. ನಿಮ್ಮ ಮಾವನ್ ಬರ್ಲಿ ಅಷ್ಟು ತಡ್ಕಳೆ.
ಮುಂದುವರಿಯುವುದು.